ಕುಮಾರಸ್ವಾಮಿ ಮಾತೆತ್ತಿದ್ರೆ ಸಿದ್ದರಾಮಯ್ಯನವ್ರು ನಮ್ಮ ಸರ್ಕಾರ ಬೀಳಿಸ್ಬಿಟ್ರು. ಸಿದ್ದರಾಮಯ್ಯನವರು, ನಾನು ಇವ್ರ ಸರ್ಕಾರ ಬೀಳಿಸ್ಬೇಕು ಅನ್ನೋಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಕ್ಕೆ ಬಿಡ್ತಿರ್ಲಿಲ್ಲ. ನಾವು 80 ಜನ ಇದ್ದೆ, ಇವ್ರು 37 ಜನ ಇದ್ರು. ಆಗೋದಿಲ್ಲ ಅಂತ ಕೂತಿದ್ರೆ ನಾನು JDS ನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಬೇಡ ಅಂತ ಕೂತ್ಬಿಟ್ಟಿದ್ರೆ ನಾನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಯ್ತಿದ್ನ? ಇವ್ನು ಯಾಕೆ ಬಿದ್ದ ಅಂತಂದ್ರೆ, ಸರ್ಕಾರ ಕಳ್ಕೊಂಡ ಅಂತಂದ್ರೆ, ಹೋಟೆಲ್ ವೆಸ್ಟ್ ಎಂಡ್ ನಲ್ಲಿ ಕೂತ್ಕೊಂಡು ಇವ ರಾಜ್ಯಭಾರ ಮಾಡ್ತಿದ್ದು ಗಿರಾಕಿ. ಹೋಟೆಲ್ ವೆಸ್ಟ್ ಎಂಡ್ ಆಫೀಸು ಬರಾಗಿಲ್ಲ, ಮನೇಲಿ ಇರಾಗಿಲ್ಲ, MLA ಕೈಗೆ ಸಿಕ್ಕಾಗಿಲ್ಲ. ಎಲ್ಲಿಗೆ ಹೋಗ್ಬೇಕು MLAಗಳು? ಅವ್ರ ಕಷ್ಟ ಸುಖ ಯಾರ ಹತ್ರ ಹೇಳ್ಕೋಬೇಕು? MLAಗಳಿಗೆ ಸಿಕ್ಕದೇನೆ, ಕೈಗೆ ಸಿಕ್ಕದೇನೆ, ಅವ್ರ ಕಷ್ಟ ಸುಖ ಕೇಳ್ದೇನೆ ಪತ್ರ ಕೊಟ್ರೆ ಅವರು MLAಗಳು ಕೊಟ್ಬಿಡೋದು ಯಾರ ಕೈಗೂ, ಅಲ್ಲಿ ಯಾರು ಅವ್ರ ಅಧಿಕಾರಿಗಳು ಇರ್ತಿದ್ರು ಅವ್ರ ಕೈ ಕೊಟ್ಬಿಡೋದು, ಏನು ಬರೀತಿರ್ಲಿಲ್ಲ. ನಾನು ಪ್ರತಿಯೊಂದು ಲೆಟರ್ ಮೇಲೂ ಬರೀತಿದ್ದೆ ಏನಾಗ್ಬೇಕು ಅಂತ, ಅವ್ರಿಗೆ ಏನಾಗ್ಬೇಕು ಅಂತ ಕೇಳ್ತಾರೆ, ಅದನ್ನು ಬರೀತಿದ್ದೆ ನಾನು. ಒಂದಿನ ಬರೀ MLAಗಳು ಬೇಸತ್ರು. ಏನಪ್ಪ ಇಲ್ಲಿ ನಮ್ಮ MLAಗಳು ಯಾರು, ಏನೇ ಯಾಕೆ ಕೇಶವಮೂರ್ತಿ, ಸೋಮಶೇಖರ, ನಾನು ಬರೀತಿದ್ದ ಇಲ್ಲೋ? ಇವ್ರ ತಂದೆ JDS ನಲ್ಲಿ ಇದ್ರು ಮಾಡ್ಕೊಟ್ಟಿದ್ದೆ. MLA ಕೈಗೆ ಸಿಕ್ತಿಲ್ಲ ಅವ್ರು ಕುಮಾರಸ್ವಾಮಿ. ಬೇಸತ್ರು, ಅವರು ಹೋದ್ರು. ಒಂದ್ ವೇಳೆ ಅವ್ರ ಜೊತೆ ನಾವು ಅಲಯನ್ಸ್ ಮಾಡ್ಕೊಳ್ಳದೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡದೆ ಹೋಗಿದ್ರೆ ನಮ್ಮ 14 ಜನ MLAಗಳು ಒಬ್ರು ಹೋಯ್ತಿರ್ಲಿಲ್ಲ, ಇಲ್ಲೇ ಉಳ್ಕೊಂಡಿರೋದು, ಕಾಂಗ್ರೆಸ್ನಲ್ಲಿ ಉಳ್ಕೊಂಡಿರೋದು. ಸರ್ಕಾರ ನಡೆಸಕ್ ಬರದೇನೆ. ಅದಕ್ಕೆ ನಾನು ಹೇಳ್ತಾ ಅನೇಕ ಸಾರಿ ಹೇಳ್ತೀನಿ, ಕುಣಿಯಲಾರದವರು ನೆಲೆ ಡೊಂಕಂದರು. ಸಿದ್ದರಾಮಯ್ಯ ಬೀಳಿಸ್ಬಿಟ್ಟು ಇತ್ತೀಚೆಗೆ ಒಂದ್ಸಾರಿ ಹೇಳಿದ್ದಾರೆ, ನಂಗೆ ಸರ್ಕಾರ ಬಿದ್ದೋಯ್ತದೆ ಅಂತ ಗೊತ್ತಿತ್ತು, ಅದಕ್ಕೆ ಅಮೆರಿಕ ಕೊಟ್ಟೋಗ್ಬಿಟ್ಟೆ. ನೋಡಿದೆ ವೆಂಕಟೇಶ್, ಅದನ್ನ ನನ್ನ ಕೈಲಿ ಉಳಿಸ್ಕೊಳಕ್ ಆಯ್ತಿನಿಲ್ವೋ ಸರ್ಕಾರನ, ಹೋದ್ರು ಹೋಗ್ಲಿ ಅಂತ ಬಿಟ್ಬಿಟ್ಟೆ ಅಂತ ಅವನೇ ಹೇಳ್ತಾನೆ ಗಿರ. ಅದು ಆ ತರ ಹೇಳ್ಬಿಟ್ಟು ಇನ್ನೊಂದ್ಸರಿ ಸಿದ್ದರಾಮಯ್ಯ ಬೀಳಿಸ್ತಾನೆ ನನ್ನ ಸರ್ಕಾರ. ಇವ್ರಿಗೆ ರಾಜಕೀಯ ಪ್ರಬುದ್ಧತೆ ಇದೆಯಾ? ನನ್ನ ಕಾಲದಲ್ಲಿ 5 ವರ್ಷ ಒಬ್ಬ MLA ನನ್ನ ವಿರುದ್ಧ ಬಾಯಿ ತೆಗೆದಿದ್ರ? 5 ವರ್ಷಗಳ ಕಾಲ ತೆಗೆದಾಕಿದ ಮೇಲೆ ಶ್ರೀನಿವಾಸ ಪ್ರಸಾದ ಓದೋದು ಬೇರೆ ಹೊರಗಡೆಗೆ. ಅದು ಬಿಟ್ಟರೆ ಯಾರಾದ್ರೂ ಒಬ್ಬ MLA ನನ್ನ ವಿರುದ್ಧ ಸೊಲ್ಲೆತ್ತಿದ್ರ? ಮತ್ತೆ ಕುಮಾರಸ್ವಾಮಿ ಕೈಲಿ ಯಾಕೆ ನಡೀಸಕ್ಕಾಗದೆ ಹೋಯ್ತು? ಅದಕ್ಕೆ ಹೇಳಿದ್ದು, ಕುಣಿಯಲಾರದವರು ನೆಲ ಡೊಂಕೆಂದರು. MLAಗಳನ್ನೆಲ್ಲ ಸರಿಯಾಗಿ ಇಟ್ಕೊಂಡಿದ್ರೆ ಸರ್ಕಾರ ಉಳಿತಿತ್ತು, ಇವತ್ತು ಬಿಜೆಪಿ ಸರ್ಕಾರ ಬರ್ತಾ ಇರ್ಲಿಲ್ಲ.